ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕಾಯಕ ಯೋಗಿ ಶಿವಶರಣ ನೂಲಿ ಚಂದಯ್ಯನವರ 915ನೇ ಜಯಂತಿಯನ್ನು ಕುಷ್ಟಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜು, ಸಂಘ ಸಂಸ್ಥೆಗಳ ಕಾರ್ಯಾಲಯಗಳಲ್ಲಿ ಶನಿವಾರ ಆಚರಣೆ ಮಾಡಲಾಯಿತು. ಪಟ್ಟಣದ ತಾಲೂಕಾಡಳಿತ ಸೌಧ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶರಣ ನೂಲಿ ಚಂದಯ್ಯನವರ ಭಾವಚಿತ್ರ ಇರಿಸಿ ಪೂಜೆ ಸಲ್ಲಿಸಲಾಯಿತು. ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ತಹಸೀಲ್ದಾರ್ ಅಶೋಕ್ ಶಿಗ್ಗಾಂವಿ ಮತ್ತು ಭಜಂತ್ರಿ ಕೊರವ ಸಮುದಾಯ ಬಾಂಧವರೊಂದಿಗೆ ನೂಲಿ ಚಂದಯ್ಯನವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಗೌರವ ಸಲ್ಲಿಸಿದರು. ಬಳಿಕ ಮಾತನಾಡಿದ ಶಾಸಕರು, ತಳ ಸಮುದಾಯದಿಂದ ಬಂದ 12ನೇ ಶತಮಾನದ ಶ್ರೇಷ್ಠ ವಚನಕಾರರಲ್ಲಿ ಕಾಯಕಯೋಗಿ ಶರಣ ನೂಲಿ ಚಂದಯ್ಯನವರು ಒಬ್ಬರಾಗಿದ್ದಾರೆ. ಅವರ ವಚನಗಳು ಸಮಾಜವನ್ನು ತಿದ್ದುವ, ಎಚ್ಚರಿಸುವ ವಚನಗಳಾಗಿವೆ. ಅವರ ವಚನಗಳನ್ನು ಓದಬೇಕು, ಅವುಗಳ ಸಾರ ಅರಿಯಬೇಕು. ಅಂದಾಗ ಮಾತ್ರ ಶರಣರ ಜಯಂತಿ ಆಚರಣೆಗೆ ಒಂದು ಅರ್ಥ ಬರುತ್ತದೆ ಎಂದರು. ಸಮುದಾಯದ ಅಭಿವೃದ್ಧಿಗೆ ತಮ್ಮಿಂದ ಸಹಾಯ ಸಹಕಾರ ಸದಾ ಇರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೊರವ ಸಮುದಾಯದ ಮುಖಂಡರಾದ ನಾಗಪ್ಪ ಯಲ್ಲಪ್ಪ ಭಜಂತ್ರಿ, ಪುರಸಭೆ ಸದಸ್ಯ ಅಂಬಣ್ಣ ಮರಿಯಪ್ಪ ಭಜಂತ್ರಿ, ಶರಣಪ್ಪ ಎಚ್ ಭಜಂತ್ರಿ, ರಾಮಣ್ಣ ಡಿ ಭಜಂತ್ರಿ, ರಾಘವೇಂದ್ರ ಭಜಂತ್ರಿ, ಯಲ್ಲಪ್ಪ ಭಜಂತ್ರಿ, ಯಮನೂರಪ್ಪ ಹನುಮಂತಪ್ಪ, ಶಂಕರಪ್ಪ ಹನುಮಂತಪ್ಪ, ಭರತ್ ಡಿ ಭಜಂತ್ರಿ, ಕುಂಟಪ್ಪ ಎಚ್ ಭಜಂತ್ರಿ, ರಾಮಣ್ಣ ಮೆಣದಾಳ್ ಹಾಗೂ ಕಂದಾಯ ನಿರೀಕ್ಷಕ ಅಬ್ದುಲ್ ರಜಾಕ್, ಸಿಬ್ಬಂದಿ ಸುಂದರ್ ರಾಜ್, ಅಕ್ಷಯ್ ಕುಮಾರ್, ಚಂದ್ರು ಪೂಜಾರ್ ಹಾಜರಿದ್ದರು. ಅದೇ ರೀತಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಹಾವಿದ್ಯಾಲಯದಲ್ಲಿ ಕಾಯಕ ಯೋಗಿ ನೂಲಿ ಚಂದಯ್ಯನವರ ಭಾವಚಿತ್ರ ಪೂಜಿಸಿ ಸರಳವಾಗಿ ಜಯಂತಿ ಆಚರಣೆ ಮಾಡಲಾಯಿತು. ಈ ವೇಳೆ ಪ್ರಾಂಶುಪಾಲ ಡಾಕ್ಟರ್ SV Dani ಅವರು ಶರಣ ನೂಲಿ ಚಂದಯ್ಯ ಅವರ ಕಾಯಕ ನಿಷ್ಠೆ, ಸ್ವಾಭಿಮಾನದ ಬದುಕು ಕುರಿತು ಮಾತನಾಡಿದರು. ನೂಲಿ ಚಂದಯ್ಯನವರ ವಚನಗಳ ಸಾರ ತಿಳಿಸಿದರು. ಈ ಸಂದರ್ಭದಲ್ಲಿ ಬೋಧಕ, ಬೋಧಕೇತರ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ಸ್ಥಳೀಯ ಪುರಸಭೆ, ಆರೋಗ್ಯ ಇಲಾಖೆ, ತಾಲೂಕು ಪಂಚಾಯಿತಿ ಸೇರಿದಂತೆ ವಿವಿಧ ಸರ್ಕಾರಿ ಇಲಾಖೆ ಕಚೇರಿಗಳಲ್ಲಿ ಮತ್ತು ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿ ಕಾರ್ಯಾಲಯಗಳಲ್ಲಿ ಗಣ್ಯರು ಶರಣ ಕಾಯಕಯೋಗಿ ನೂಲಿ ಚಂದಯ್ಯನವರ ಜಯಂತಿಯನ್ನು ಸರಳವಾಗಿ ಆಚರಿಸಿದ್ದು ಕಂಡುಬಂತು.